Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 9/9/2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಯೋಗ ಬಲದ ಮೂಲಕ ಕೆಟ್ಟ ಸಂಸ್ಕಾರವನ್ನು ಪರಿವರ್ತನೆ ಮಾಡಿಕೊಂಡು ಸ್ವಯಂನಲ್ಲಿ ಒಳ್ಳೆಯ ಸಂಸ್ಕಾರವನ್ನು ತುಂಬಿಕೊಳ್ಳಿ. ಜ್ಞಾನ ಮತ್ತು ಪವಿತ್ರತೆಯ ಸಂಸ್ಕಾರ ಒಳ್ಳೆಯ ಸಂಸ್ಕಾರ ಆಗಿದೆ. ಇಂದಿನ ಪ್ರಶ್ನೆ ಆಗಿದೆ, ನೀವು ಮಕ್ಕಳ ಜನ್ಮಸಿದ್ಧ ಅಧಿಕಾರ ಯಾವುದಾಗಿದೆ? ಈಗ ನಿಮಗೆ ಯಾವ ಅನುಭವ ಆಗುತ್ತಿದೆ? ಉತ್ತರ: ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದು ನಿಮ್ಮ ಜನ್ಮಸಿದ್ಧ ಅಧಿಕಾರ ಆಗಿದೆ. ಈಗ ನಿಮಗೆ ಅನುಭವ ಆಗುತ್ತಿದೆ, ನಾವು ಪರಮಾತ್ಮ ತಂದೆಯ ಜೊತೆಗೆ ವಾಪಸ್ ಮನೆಗೆ ಹೋಗಬೇಕು. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಬಂದಿರುವುದೇ ಭಕ್ತಿಯ ಫಲದ ರೂಪದಲ್ಲಿ ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ನೀಡುವುದಕ್ಕೋಸ್ಕರ. ಈಗ ಎಲ್ಲರೂ ಶಾಂತಿಧಾಮಕ್ಕೆ ಹೋಗಬೇಕು. ಎಲ್ಲರೂ ತಮ್ಮ ಮನೆಯ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಬೇಕು. Omshanti. ಮನುಷ್ಯರು ಪರಮಾತ್ಮ ತಂದೆಗೆ ಸತ್ಯ ರಾಜ ಎಂದು ಕರೆಯುತ್ತಾರೆ. ಇಂಗ್ಲಿಷ್ನಲ್ಲಿ ರಾಜ ಎಂದು ಹೇಳುವುದಿಲ್ಲ, ಕೇವಲ ಸತ್ಯ ತಂದೆ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆ ಸತ್ಯ ಆಗಿದ್ದಾರೆ, ಗಾಡ್ is truth ಎಂದು ಇಂಗ್ಲಿಷ್ನಲ್ಲಿ ಹೇಳುತ್ತಾರೆ. ಭಾರತದಲ್ಲಿ ಪರಮಾತ್ಮ ತಂದೆಗೆ ಸತ್ಯ ರಾಜ ಎಂದು ಹೇಳುತ್ತಾರೆ. ಸತ್ಯವನ್ನು ಹೇಳುವಂತಹ ಪರಮಾತ್ಮ ತಂದೆಗೂ ಮನುಷ್ಯರಿಗೂ ಬಹಳಷ್ಟು ಅಂತರ ಇದೆ. ಪರಮಾತ್ಮ ತಂದೆ ಕೇವಲ ಸತ್ಯವನ್ನೇ ಹೇಳುತ್ತಾರೆ. ಪರಮಾತ್ಮ ತಂದೆ ಸತ್ಯ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ನಮ್ಮನ್ನು ಸತ್ಯವಂತರನ್ನಾಗಿ ಮಾಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆಗೆ ಸತ್ಯ ರಾಜ ಎಂದು ಕರೆಯುತ್ತೇವೆ. ಪರಮಾತ್ಮ ತಂದೆ ನಮ್ಮನ್ನು ಸತ್ಯವಂತರನ್ನಾಗಿ ಮಾಡುತ್ತಾರೆ ಮತ್ತು ಸತ್ಯದ ಜಗತ್ತಿಗೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಅವಶ್ಯವಾಗಿ ನಮಗೆ ಮುಕ್ತಿಯನ್ನು ನೀಡುತ್ತಾರೆ ಮತ್ತು ಜೀವನ್ ಮುಕ್ತಿಯನ್ನು ನೀಡುತ್ತಾರೆ. ಮುಕ್ತಿ ಮತ್ತು ಜೀವನ್ ಮುಕ್ತಿಗೆ ಭಕ್ತಿಯ ಫಲ ಎಂದು ಕರೆಯಲಾಗುತ್ತದೆ. ಮುಕ್ತಿ ಮತ್ತು ಫಲ ಎಂದು ಹೇಳುತ್ತಾರೆ. ಈ ರೀತಿ ಭಾಷೆಯನ್ನು ನಿರ್ಮಾಣ ಮಾಡಿದ್ದಾರೆ. ಬಹಳಷ್ಟು ಭಾಷೆಗಳಿದೆ. ಶಿವತಂದೆಗೆ ಬಹಳಷ್ಟು ಹೆಸರನ್ನು ಇಟ್ಟಿದ್ದಾರೆ. ಯಾರಿಗಾದರೂ ನೀವು ಪರಮಾತ್ಮ ತಂದೆಯ ಹೆಸರು ಶಿವತಂದೆ ಆಗಿದೆ ಎಂದು ಹೇಳಿದರೆ ಅವರು ಹೇಳುತ್ತಾರೆ, ನಾವು ಪರಮಾತ್ಮ ತಂದೆಗೆ ಮಾಲೀಕ ಎಂದು ಕರೆಯುತ್ತೇವೆ ಎಂದು. ಮಾಲೀಕ ಎಂದು ಕರೆಯುವುದು ಕೂಡ ಸರಿಯಾದ ಶಬ್ದವೇ ಆಗಿದೆ. ಆದರೂ ಕೂಡ ಆ ಮಾಲೀಕನಿಗೆ ಒಂದು ಹೆಸರಂತೂ ಬೇಕು ತಾನೆ. ನಾಮರೂಪದಿಂದ ಭಿನ್ನ ಆದಂತಹ ಯಾವ ವಸ್ತುವೂ ಇರುವುದಿಲ್ಲ. ಪರಮಾತ್ಮ ತಂದೆ ಯಾವುದೋ ಒಂದು ವಸ್ತುವಿಗೆ ಮಾಲೀಕ ಆಗುತ್ತಾರೆ ತಾನೆ. ಪರಮಾತ್ಮ ತಂದೆಗೆ ಅವಶ್ಯವಾಗಿ ನಾಮ ಮತ್ತು ರೂಪ ಇದೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಅವಶ್ಯವಾಗಿ ಎಲ್ಲರನ್ನೂ ಮುಕ್ತರನ್ನಾಗಿ ಮಾಡುತ್ತಾರೆ. ಅಂದರೆ ಎಲ್ಲರೂ ಅವಶ್ಯವಾಗಿ ಶಾಂತಿಧಾಮಕ್ಕೆ ಹೋಗಬೇಕು. ಎಲ್ಲರೂ ತಮ್ಮ ಮನೆಯ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಬೇಕು. ನಾವೆಲ್ಲರೂ ಮನೆಯಿಂದ ಬಂದಿದ್ದೇವೆ ಅಂದ ಮೇಲೆ ಮೊದಲು ಆ ಮನೆಯ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತೇವೆ. ಅದಕ್ಕೆ ಗತಿ ಸದ್ಗತಿ ಎಂದು ಕರೆಯಲಾಗುತ್ತದೆ. ಗತಿ ಸದ್ಗತಿ ಎಂದು ಹೇಳುತ್ತಾರೆ, ಆದರೆ ಅರ್ಥರಹಿತವಾಗಿ ಎಲ್ಲಾ ಶಬ್ದವನ್ನು ಹೇಳುತ್ತಾರೆ. ಈಗ ಮಕ್ಕಳಾದ ನೀವು ಅನುಭವವನ್ನು ಮಾಡುತ್ತೀರಾ, ನಾವೀಗ ನಮ್ಮ ಮನೆಗೆ ವಾಪಸ್ ಹೋಗುತ್ತೇವೆ ಮತ್ತು ಈಗ ನಮಗೆ ಫಲಪ್ರಾಪ್ತಿಯಾಗುತ್ತದೆ ಅನ್ನುವ ಅನುಭವವನ್ನು ನೀವೀಗ ಮಾಡುತ್ತಿದ್ದೀರಾ. ನಂಬರ್ ವಾರಾಗಿ ನಿಮಗೆ ಫಲಪ್ರಾಪ್ತಿಯಾಗುತ್ತದೆ. ಅನ್ಯ ಧರ್ಮದವರಿಗೂ ಕೂಡ ತಮ್ಮ ಸಮಯಕ್ಕನುಸಾರವಾಗಿ ಪುನಃ ಫಲಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಈ ಪಾಂಪ್ಲೆಂಟ್ ಬಹಳ ಒಳ್ಳೆಯ ಪಾಂಪ್ಲೆಂಟ್ ಆಗಿದೆ. ನೀವು ಸ್ವರ್ಗದ ನಿವಾಸಿಗಳಾಗಿದ್ದೀರೋ ಅಥವಾ ನರಕದ ನಿವಾಸಿಗಳಾಗಿದ್ದೀರೋ ಅನ್ನುವ ಪಾಂಪ್ಲೆಂಟ್ ಬಹಳ ಒಳ್ಳೆಯ ಪಾಂಪ್ಲೆಂಟ್ ಆಗಿದೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಮುಕ್ತಿ ಮತ್ತು ಜೀವನ್ ಮುಕ್ತಿ ಎರಡೂ ಕೂಡ ಪರಮಾತ್ಮ ತಂದೆ ನಮಗೆ ನೀಡುತ್ತಿರುವ ಜನ್ಮಸಿದ್ಧ ಅಧಿಕಾರ ಆಗಿದೆ. ಅಂದ ಮೇಲೆ ನೀವೀಗ ಬರೆಯಬಹುದು, ಪರಮಾತ್ಮ ತಂದೆಯ ಮೂಲಕ ಮಕ್ಕಳಾದ ನಮಗೆ ಜನ್ಮಸಿದ್ಧ ಅಧಿಕಾರ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆಗೆ ಮಕ್ಕಳಾದ ನಂತರ ನಮಗೆ ಈ ಎರಡೂ ವಸ್ತು ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆಗೆ ಮಕ್ಕಳಾದ ತಕ್ಷಣ ಮುಕ್ತಿ ಮತ್ತು ಜೀವನ್ ಮುಕ್ತಿ ಅನ್ನುವ ಎರಡೂ ವಸ್ತು ಪ್ರಾಪ್ತಿಯಾಗುತ್ತದೆ. ಇನ್ನು ಈ ಕಲಿಯುಗದಲ್ಲಿ ರಾವಣನ ಜನ್ಮಸಿದ್ಧ ಅಧಿಕಾರ ಇದೆ. ಮುಕ್ತಿ ಮತ್ತು ಜೀವನ್ ಮುಕ್ತಿ ಪರಂಪಿತಾ ಪರಮಾತ್ಮ ತಂದೆ ನಮಗೆ ನೀಡುತ್ತಿರುವಂತಹ ಜನ್ಮಸಿದ್ಧ ಅಧಿಕಾರ ಆಗಿದೆ. ಇದು ಭಗವಂತ ತಂದೆ ನೀಡುತ್ತಿರುವಂತಹ ಜನ್ಮಸಿದ್ಧ ಅಧಿಕಾರ ಆಗಿದೆ. ನರಕದ ನಿವಾಸಿಗಳಾಗುವುದು ಅಸುರರ ಜನ್ಮಸಿದ್ಧ ಅಧಿಕಾರ ಆಗಿದೆ. ಅಂದ ಮೇಲೆ ನೀವೀಗ ಈ ಮಾತನ್ನು ಬರೆಯಬೇಕು. ನೀವು ಈ ರೀತಿ ಬರೆದಾಗ ಮನುಷ್ಯರು ಸ್ವಲ್ಪ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಈಗ ಮಕ್ಕಳಾದ ನೀವು ಸ್ವರ್ಗವನ್ನು ಸ್ಥಾಪನೆ ಮಾಡಬೇಕು. ಅಂದ ಮೇಲೆ ನೀವೀಗ ಎಷ್ಟೊಂದು ಕೆಲಸವನ್ನು ಮಾಡಬೇಕು. ಈಗ ಇನ್ನೂ ನೀವು ಸಣ್ಣ ಮಕ್ಕಳ ಸಮಾನ ಆಗಿದ್ದೀರಾ. ಹೇಗೆ ಮನುಷ್ಯರು ಕಲಿಯುಗದ ಬಗ್ಗೆ ಹೇಳುತ್ತಾರೆ, ಕಲಿಯುಗ ಇನ್ನೂ ಮಗು ಆಗಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಸತ್ಯುಗದ ಸ್ಥಾಪನೆಯ ಕಾರ್ಯದಲ್ಲಿ ನೀವೆಲ್ಲರೂ ಸಣ್ಣ ಮಕ್ಕಳಾಗಿದ್ದೀರಾ. ಈಗ ಮಕ್ಕಳಾದ ನಿಮಗೆ ತಂದೆಯ ಮೂಲಕ ಆಸ್ತಿ ಸಿಗುತ್ತಾ ಇದೆ. ರಾವಣನ ಆಸ್ತಿ ಎಂದು ಯಾರೂ ಎಂದೂ ಹೇಳುವುದಿಲ್ಲ. ಪರಮಾತ್ಮ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ರಾವಣ ಯಾರಿಗೂ ತಂದೆ ಅಲ್ಲ. ರಾವಣ ಎಂದು ಪಂಚವಿಕಾರಕ್ಕೆ ಕರೆಯಲಾಗುತ್ತದೆ. ಅಂದ ಮೇಲೆ ರಾವಣನಿಗೆ ಅಸುರ ಎಂದು ಕರೆಯಲಾಗುತ್ತದೆ. ಅಸುರನ ಮೂಲಕ ಯಾವ ಆಸ್ತಿ ಸಿಗಲು ಸಾಧ್ಯ? ಪಂಚವಿಕಾರ ನಮಗೆ ಪ್ರಾಪ್ತಿಯಾಗುತ್ತದೆ. ರಾವಣನ ಮೂಲಕ ಪಂಚವಿಕಾರ ಪ್ರಾಪ್ತಿಯಾಗುತ್ತದೆ. ಜಗತ್ತಿನಲ್ಲಿ ನೋಡಿ ಎಷ್ಟೊಂದು ಶೋ ಅನ್ನು ಮಾಡುತ್ತಾರೆ. ಎಲ್ಲರೂ ತಮೋ ಪ್ರಧಾನ ಆಗುತ್ತಿದ್ದಾರೆ. ಈಗ ದಸರಾ ಹಬ್ಬವನ್ನು ಎಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾರೆ. ದಸರಾ ಹಬ್ಬದ ಸಮಯದಲ್ಲಿ ಎಷ್ಟೊಂದು ಸಮಾರಂಭಗಳನ್ನು ಆಚರಣೆ ಮಾಡುತ್ತಾರೆ. ಬಹಳಷ್ಟು ಹಣವನ್ನು ಖರ್ಚು ಮಾಡುತ್ತಾರೆ. ವಿದೇಶದವರಿಗೂ ಕೂಡ ನಿಮಂತ್ರಣವನ್ನು ಕೊಟ್ಟು ಕರೆಸುತ್ತಾರೆ.
ಎಲ್ಲರಿಗಿಂತ ಬಹಳ ಜೋರಾಗಿ ವಿಜೃಂಭಣೆಯಿಂದ ಮೈಸೂರಿನಲ್ಲಿ ದಸರಾ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಮೈಸೂರಿನ ದಸರಾದ ಹೆಸರು ಬಹಳಷ್ಟು ಪ್ರಸಿದ್ಧ ಆಗಿದೆ. ಹಣ ಇರುವಂತವರು ಬಹಳಷ್ಟು ಜನ ಇದ್ದಾರೆ. ರಾವಣ ರಾಜ್ಯದಲ್ಲಿ ಹಣ ಪ್ರಾಪ್ತಿಯಾಗುತ್ತದೆ. ಹಣ ಪ್ರಾಪ್ತಿಯಾದ ತಕ್ಷಣ ಬುದ್ಧಿಯ ಶಕ್ತಿ ಸಮಾಪ್ತಿಯಾಗಿ ಬಿಡುತ್ತದೆ. ಪರಮಾತ್ಮ ತಂದೆ ವಿಸ್ತಾರವಾಗಿ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಇದಕ್ಕೆ ರಾವಣ ರಾಜ್ಯ ಎಂದು ಹೆಸರನ್ನು ಇಡಲಾಗಿದೆ. ಸತ್ಯುಗಕ್ಕೆ ಈಶ್ವರಿಯ ರಾಜ್ಯ ಎಂದು ಕರೆಯಲಾಗುತ್ತದೆ. ರಾಮರಾಜ್ಯ ಎಂದು ಕರೆದರೂ ಕೂಡ ತಪ್ಪಾಗಿ ಬಿಡುತ್ತದೆ. ಗಾಂಧೀಜಿ ಕೂಡ ರಾಮರಾಜ್ಯ ಸ್ಥಾಪನೆ ಆಗಬೇಕು ಎಂದು ಬಯಸುತ್ತಿದ್ದರು. ಮನುಷ್ಯರು ತಿಳಿದುಕೊಂಡಿದ್ದಾರೆ ಗಾಂಧೀಜಿ ಕೂಡ ಅವತರಿತ ಆಗಿದ್ದರು ಎಂದು. ಗಾಂಧೀಜಿಗೆ ಎಷ್ಟೊಂದು ಹಣವನ್ನು ಜನ ನೀಡುತ್ತಿದ್ದರು. ಗಾಂಧೀಜಿಗೆ ಭಾರತದ ಬಾಪೂಜಿ ಎಂದು ಕರೆಯುತ್ತಿದ್ದರು. ಈಗ ಇಲ್ಲಿ ಪರಮಾತ್ಮ ತಂದೆ ಇದ್ದಾರೆ. ಪರಮಾತ್ಮ ತಂದೆ ಇಡೀ ವಿಶ್ವದ ಬಾಪೂಜಿಯಾಗಿದ್ದಾರೆ. ನೀವೆಲ್ಲರೂ ಈಗ ಇಲ್ಲಿ ಕುಳಿತಿದ್ದೀರಾ. ನಿಮಗೆ ಗೊತ್ತಿದೆ ಎಷ್ಟೊಂದು ಜನ ಜೀವಾತ್ಮರಿದ್ದಾರೆ. ಜೀವ ಅಂದರೆ ಶರೀರ. ಈ ಶರೀರ ವಿನಾಶಿಯಾಗಿದೆ, ಇನ್ನು ಆತ್ಮ ಅವಿನಾಶಿಯಾಗಿದೆ. ಬಹಳಷ್ಟು ಜನ ಆತ್ಮರಿದ್ದಾರೆ. ಹೇಗೆ ಮೇಲೆ ನಕ್ಷತ್ರಗಳಿದೆ, ನಕ್ಷತ್ರಗಳ ಸಂಖ್ಯೆ ಜಾಸ್ತಿ ಇದೆಯೋ ಅಥವಾ ಆತ್ಮರ ಸಂಖ್ಯೆ ಜಾಸ್ತಿ ಇದೆಯೋ? ಏಕೆಂದರೆ ನೀವೆಲ್ಲರೂ ಭೂಮಿಯ ನಕ್ಷತ್ರ ಆಗಿದ್ದೀರಾ. ಆ ಸ್ಥೂಲ ನಕ್ಷತ್ರ ಆಕಾಶದ ನಕ್ಷತ್ರ ಆಗಿದೆ. ನಿಮಗೆ ದೇವತೆ ಎಂದು ಕರೆಯಲಾಗುತ್ತದೆ. ಪುನಃ ಆ ನಕ್ಷತ್ರಗಳಿಗೂ ಕೂಡ ಜಗತ್ತಿನ ಜನ ದೇವತೆಗಳು ಎಂದು ಕರೆಯುತ್ತಾರೆ. ನಿಮಗೆ ಅದೃಷ್ಟಶಾಲಿ ನಕ್ಷತ್ರ ಎಂದು ಕರೆಯಲಾಗುತ್ತದೆ. ಒಳ್ಳೆಯದು. ಈ ಮಾತಿನ ಬಗ್ಗೆ ನೀವೆಲ್ಲರೂ ಪರಸ್ಪರ ಸೇರಿ ಚರ್ಚೆಯನ್ನು ಮಾಡಿ. ಪರಮಾತ್ಮ ತಂದೆ ಈಗ ಯಾವ ಮಾತನ್ನೂ ಕೂಡ ಬಿಡುವುದಿಲ್ಲ. ನೀವೀಗ ಎಲ್ಲರಿಗೂ ಈ ಮಾತಿನ ಬಗ್ಗೆ ತಿಳಿಸಬೇಕು. ಸರ್ವ ಆತ್ಮರಿಗೂ ತಂದೆ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆಯ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಮನುಷ್ಯರಿದ್ದಾರೋ ಎಲ್ಲಾ ಮನುಷ್ಯರಿಗೂ ಪರಮಾತ್ಮ ತಂದೆ ತಂದೆಯಾಗಿದ್ದಾರೆ. ಅಂದ ಮೇಲೆ ಎಲ್ಲರಿಗೂ ಗೊತ್ತಿದೆ, ಈ ಸಂಪೂರ್ಣ ಸೃಷ್ಟಿ ಸಮುದ್ರದ ಮೇಲೆ ನಿಂತಿದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈಗ ಸಂಪೂರ್ಣ ಸೃಷ್ಟಿಯಲ್ಲಿ ರಾವಣ ರಾಜ್ಯ ಇದೆ. ಸಂಪೂರ್ಣ ಸೃಷ್ಟಿಯ ಮೇಲೆ ರಾವಣ ರಾಜ್ಯ ನಿಂತಿದೆ ಅನ್ನುವುದು ಎಲ್ಲರಿಗೂ ಗೊತ್ತಿಲ್ಲ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ರಾವಣ ರಾಜ್ಯ ಸಮುದ್ರದ ಆ ಕಡೆ ಇತ್ತು ಎಂದು ತಿಳಿದುಕೊಳ್ಳಬೇಡಿ. ಸಮುದ್ರವನ್ನು ದಾಟಿದ ನಂತರ ರಾವಣ ರಾಜ್ಯ ಸಿಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಜಗತ್ತಿನ ನಾಲ್ಕೂ ಕಡೆ ಸಮುದ್ರ ಇದೆ. ಎಲ್ಲರೂ ಹೇಳುತ್ತಾರೆ ಭೂಮಿಯ ಕೆಳಗಡೆ ಒಂದು ಎತ್ತು ಇದೆ, ಆ ಎತ್ತಿನ ಕೊಂಬಿನ ಮೇಲೆ ಇಡೀ ಸೃಷ್ಟಿ ನಿಂತಿದೆ ಎಂದು. ಪುನಃ ಯಾವಾಗ ಎತ್ತಿಗೆ ಸುಸ್ತಾಗುತ್ತದೆಯೋ ಆಗ ಎತ್ತು ತನ್ನ ಒಂದು ಕೊಂಬಿನ ಮೇಲಿರುವಂತಹ ಇಡೀ ಸೃಷ್ಟಿಯನ್ನು ಇನ್ನೊಂದು ಕೊಂಬಿಗೆ ಬದಲಾಯಿಸಿಕೊಳ್ಳುತ್ತದೆ ಎಂದು ಹೇಳುತ್ತಾರೆ. ಈಗ ಈ ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆ, ಹೊಸ ಜಗತ್ತು ಸ್ಥಾಪನೆ ಆಗುತ್ತದೆ. ಶಾಸ್ತ್ರದಲ್ಲಿ ಅನೇಕ ಪ್ರಕಾರದ ದಂತಕಥೆಗಳನ್ನು ಬರೆದಿದ್ದಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಎಲ್ಲಾ ಆತ್ಮರು ಶರೀರದ ಜೊತೆಗೆ ಇದ್ದಾರೆ. ಶರೀರದಲ್ಲಿರುವಂತಹ ಆತ್ಮರಿಗೆ ಜೀವಾತ್ಮರು ಎಂದು ಕರೆಯಲಾಗುತ್ತದೆ. ಪರಮಧಾಮ ಆತ್ಮರ ಮನೆಯಾಗಿದೆ, ಅಲ್ಲಿ ಶರೀರ ಇಲ್ಲ. ಪರಮಧಾಮಕ್ಕೆ ನಿರಾಕಾರಿ ಜಗತ್ತು ಎಂದು ಕರೆಯಲಾಗುತ್ತದೆ.
ಶರೀರಕ್ಕೆ ಆಕಾರ ಇದೆ, ಆದ್ದರಿಂದ ಈ ಜಗತ್ತಿಗೆ ಸಾಕಾರಿ ಜಗತ್ತು ಎಂದು ಕರೆಯಲಾಗುತ್ತದೆ. ನಿರಾಕಾರ ತಂದೆಗೆ ಶರೀರ ಅಂತೂ ಇಲ್ಲ, ಇದು ಸಾಕಾರ ಸೃಷ್ಟಿಯಾಗಿದೆ. ಪರಮಧಾಮ ನಿರಾಕಾರಿ ಆತ್ಮರ ಜಗತ್ತಾಗಿದೆ. ಈ ಜಗತ್ತಿಗೆ ಸೃಷ್ಟಿ ಎಂದು ಕರೆಯುತ್ತೇವೆ, ಪರಮಧಾಮಕ್ಕೆ ನಿರಾಕಾರಿ ಜಗತ್ತು ಎಂದು ಕರೆಯುತ್ತೇವೆ. ಆತ್ಮ ಯಾವಾಗ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆಯೋ ಆಗ ಶರೀರ ಅಲುಗಾಡಲು ಪ್ರಾರಂಭ ಆಗುತ್ತದೆ. ಇಲ್ಲದಿದ್ದರೆ ಶರೀರ ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ. ಪರಮಧಾಮಕ್ಕೆ ನಿರಾಕಾರಿ ಜಗತ್ತು ಎಂದು ಕರೆಯಲಾಗುತ್ತದೆ. ಎಷ್ಟೆಲ್ಲಾ ಆತ್ಮರಿದ್ದಾರೋ ಎಲ್ಲರೂ ಅಂತ್ಯದಲ್ಲಿ ಈ ಸೃಷ್ಟಿಗೆ ಬರಲೇಬೇಕು. ಇದಕ್ಕೆ ಪುರುಷೋತ್ತಮ ಸಂಗಮ ಯುಗ ಎಂದು ಕರೆಯಲಾಗುತ್ತದೆ. ಎಲ್ಲಾ ಆತ್ಮರು ಯಾವಾಗ ಈ ಸೃಷ್ಟಿಗೆ ಬರುತ್ತಾರೋ ನಂತರ ಪುನಃ ಪರಮಧಾಮದಲ್ಲಿ ಒಬ್ಬರೂ ಕೂಡ ಇರುವುದಿಲ್ಲ. ಪರಮಧಾಮ ಯಾವಾಗ ಸಂಪೂರ್ಣ ಖಾಲಿಯಾಗುತ್ತದೆಯೋ ನಂತರ ಪುನಃ ಎಲ್ಲರೂ ವಾಪಸ್ ಮನೆಗೆ ಹೋಗುತ್ತಾರೆ. ನೀವೆಲ್ಲರೂ ಸಂಸ್ಕಾರವನ್ನು ಜೊತೆಗೆ ತೆಗೆದುಕೊಂಡು ಹೋಗುತ್ತೀರಾ, ಆದರೆ ನಂಬರ್ ವಾರ್ ಪುರುಷಾರ್ಥಕ್ಕನುಸಾರವಾಗಿ ನೀವು ನಿಮ್ಮ ಸಂಸ್ಕಾರವನ್ನು ಜೊತೆಗೆ ತೆಗೆದುಕೊಂಡು ಹೋಗುತ್ತೀರಾ. ಕೆಲವರು ಜ್ಞಾನದ ಸಂಸ್ಕಾರವನ್ನು ಜೊತೆಗೆ ತೆಗೆದುಕೊಂಡು ಹೋಗುತ್ತಾರೆ, ಕೆಲವರು ಪವಿತ್ರತೆಯ ಸಂಸ್ಕಾರವನ್ನು ಜೊತೆಗೆ ತೆಗೆದುಕೊಂಡು ಹೋಗುತ್ತಾರೆ. ಪುನಃ ಎಲ್ಲರೂ ಈ ಸಾಕಾರ ಜಗತ್ತಿಗೆ ಬರಲೇಬೇಕು, ಆದರೆ ಮೊದಲು ಎಲ್ಲರೂ ಮನೆಗೆ ಹೋಗಬೇಕು. ಸತ್ಯಯುಗದಲ್ಲಿ ನಮ್ಮ ಸಂಸ್ಕಾರ ಒಳ್ಳೆಯ ಸಂಸ್ಕಾರ ಆಗಿರುತ್ತದೆ. ಈ ಕಲಿಯುಗದಲ್ಲಿ ನಮ್ಮ ಸಂಸ್ಕಾರ ಕೆಟ್ಟ ಸಂಸ್ಕಾರ ಆಗಿದೆ. ಒಳ್ಳೆಯ ಸಂಸ್ಕಾರ ಪರಿವರ್ತನೆಯಾಗಿ ಕೆಟ್ಟ ಸಂಸ್ಕಾರ ಆಗಿಬಿಡುತ್ತದೆ. ಪುನಃ ಯೋಗ ಬಲದಿಂದ ಕೆಟ್ಟ ಸಂಸ್ಕಾರ ಒಳ್ಳೆಯ ಸಂಸ್ಕಾರ ಆಗಿ ಪರಿವರ್ತನೆ ಆಗುತ್ತದೆ. ಒಳ್ಳೆಯ ಸಂಸ್ಕಾರವನ್ನು ನೀವು ಸತ್ಯುಗಕ್ಕೆ ತೆಗೆದುಕೊಂಡು ಹೋಗುತ್ತೀರಾ. ಪರಮಾತ್ಮ ತಂದೆಯಲ್ಲಿ ಶಿಕ್ಷಣವನ್ನು ಕಲಿಸುವಂತಹ ಸಂಸ್ಕಾರ ಇದೆ. ಪರಮಾತ್ಮ ತಂದೆ ಬಂದು ಜ್ಞಾನದ ಬಗ್ಗೆ ತಿಳಿಸುತ್ತಾರೆ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಬೀಜದ ಬಗ್ಗೆ ಕೂಡ ನಮಗೆ ಜ್ಞಾನವನ್ನು ತಿಳಿಸುತ್ತಾರೆ. ಅಂದ ಮೇಲೆ ಸಂಪೂರ್ಣ ವೃಕ್ಷದ ಬಗ್ಗೆ ಕೂಡ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಾರೆ. ಬೀಜದ ಬಗ್ಗೆ ತಿಳಿಸುವುದು ಅಂದರೆ ಜ್ಞಾನ ಮಾರ್ಗ ಆಗಿದೆ. ವೃಕ್ಷದ ಬಗ್ಗೆ ತಿಳಿಸುವುದು ಅಂದರೆ ಭಕ್ತಿಯಾಗಿದೆ. ಭಕ್ತಿ ಬಹಳಷ್ಟು ವಿಸ್ತಾರ ಆಗಿರುತ್ತದೆ. ಬೀಜವನ್ನು ನೆನಪು ಮಾಡುವುದು ಬಹಳ ಸಹಜ ಆಗಿದೆ. ಬೀಜವನ್ನು ನೆನಪು ಮಾಡಿದರೆ ನಾವೆಲ್ಲರೂ ವಾಪಸ್ ಮನೆಗೆ ಹೋಗುತ್ತೇವೆ. ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗಲು ಸ್ವಲ್ಪೇ ಸಮಯ ಸಾಕು. ಪುನಃ ಸತೋ ಪ್ರಧಾನರಿಂದ ತಮೋ ಪ್ರಧಾನ ಆಗಲು ಸರಿಯಾಗಿ 5000 ವರ್ಷ ಬೇಕಾಗುತ್ತದೆ. ಈ ನಾಟಕ ಚಕ್ರ ಬಹಳ ಎಕ್ಯುರೇಟ್ ಆಗಿ ಮಾಡಲ್ಪಟ್ಟಿದೆ. ಈ ನಾಟಕ ಚಕ್ರ ಪುನರಾವರ್ತನೆ ಆಗುತ್ತಿರುತ್ತದೆ. ಈ ನಾಟಕ ಚಕ್ರದ ಬಗ್ಗೆ ಜಗತ್ತಿನಲ್ಲಿ ಬೇರೆ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ನಾಟಕ ಚಕ್ರದ ಬಗ್ಗೆ ನೀವೀಗ ಎಲ್ಲರಿಗೂ ಜ್ಞಾನವನ್ನು ತಿಳಿಸಬಹುದು.
ಈ ನಾಟಕ ಚಕ್ರವನ್ನು ಅರ್ಧ ಅರ್ಧ ಭಾಗವಾಗಿ ವಿಂಗಡಿಸಲಾಗಿದೆ. ಅರ್ಧ ಸಮಯ ಸ್ವರ್ಗ ಇರುತ್ತದೆ, ನಂತರ ಅರ್ಧ ಸಮಯ ನರಕ ಇರುತ್ತದೆ. ಸ್ವರ್ಗ ಮತ್ತು ನರಕದ ಬಗ್ಗೆ ವಿಸ್ತಾರವಾಗಿ ಪರಮಾತ್ಮ ತಂದೆ ತಿಳಿಸುತ್ತಾರೆ. ಅರ್ಧ ಸಮಯ ಇರುವಂತಹ ಸ್ವರ್ಗ ಮತ್ತು ಅರ್ಧ ಸಮಯ ಇರುವಂತಹ ನರಕದ ಬಗ್ಗೆ ವಿಸ್ತಾರವಾಗಿ ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಸ್ವರ್ಗದಲ್ಲಿ ನೀವು ಕಡಿಮೆ ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಸ್ವರ್ಗದಲ್ಲಿ ನಿಮ್ಮ ಆಯಸ್ಸು ದೀರ್ಘಾಯಸ್ಸಾಗಿರುತ್ತದೆ. ನರಕದಲ್ಲಿ ನೀವು ಜಾಸ್ತಿ ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಆದರೆ ನರಕದಲ್ಲಿ ನಿಮ್ಮ ಆಯಸ್ಸು ಬಹಳಷ್ಟು ಕಡಿಮೆ ಆಗಿರುತ್ತದೆ. ಸತ್ಯಯುಗದಲ್ಲಿ ಯೋಗಿಗಳಿರುತ್ತಾರೆ, ಈ ಕಲಿಯುಗದಲ್ಲಿ ಭೋಗಿಗಳಿದ್ದಾರೆ. ಆದ್ದರಿಂದ ಕಲಿಯುಗದಲ್ಲಿ ಬಹಳಷ್ಟು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಈ ಜ್ಞಾನದ ಮಾತು ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಅರ್ಥ ಮಾಡಿಕೊಂಡಿಲ್ಲ. ಈ ಜ್ಞಾನದ ಮಾತಿನ ಬಗ್ಗೆ ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ಮನುಷ್ಯರಿಗೆ ಯಾವ ಜ್ಞಾನದ ಮಾತಿನ ಬಗ್ಗೆಯೂ ಸ್ವಲ್ಪ ಕೂಡ ಗೊತ್ತಿಲ್ಲ. ದೇವತೆಗಳು ಯಾವಾಗ ಇದ್ದರು? ದೇವತೆಗಳು ಹೇಗೆ ದೇವತೆ ಆದರು? ಈಗ ನೀವು ಎಷ್ಟೊಂದು ತಿಳುವಳಿಕೆ ಉಳ್ಳವರಾಗಿದ್ದೀರಾ. ನೀವೀಗ ಈ ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ಈ ಸಮಯದಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸಿ 21 ಜನ್ಮಕ್ಕೋಸ್ಕರ ಆಸ್ತಿಯನ್ನು ನೀಡುತ್ತಾರೆ. ಪುನಃ ನಿಮ್ಮಲ್ಲಿ ಈ ಜ್ಞಾನದ ಸಂಸ್ಕಾರ ಇರುವುದಿಲ್ಲ. ಸತ್ಯಯುಗದಲ್ಲಿ ಹೇಗೆ ರಾಜ್ಯದ ಸಂಸ್ಕಾರ ಇರುತ್ತದೆ, ಅಂದರೆ ಸತ್ಯಯುಗದಲ್ಲಿ ರಾಜ್ಯವನ್ನು ಆಳುವಂತಹ ಸಂಸ್ಕಾರ ಇರುತ್ತದೆ. ಅಂದ ಮೇಲೆ ಜ್ಞಾನದ ಶಿಕ್ಷಣದ ಸಂಸ್ಕಾರ ಸತ್ಯಯುಗದಲ್ಲಿ ಸಮಾಪ್ತಿಯಾಗಿ ಬಿಡುತ್ತದೆ. ಈ ಸಂಸ್ಕಾರ ಸಂಪೂರ್ಣ ಸಮಾಪ್ತಿಯಾದ ನಂತರ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನೀವೆಲ್ಲರೂ ರುದ್ರಮಾಲೆಯ ಮಣಿಯಾಗಿ ಪೋಣಿಸಲ್ಪಡುತ್ತೀರಾ. ನಂಬರ್ ವಾರಾಗಿ ಪುನಃ ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರುತ್ತೀರಾ. ಯಾರು 84 ಜನ್ಮದ ಪಾತ್ರವನ್ನು ಅಭಿನಯ ಮಾಡಿದ್ದಾರೋ ಅವರೇ ಮೊದಲು ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಮೊದಲನೇ ನಂಬರ್ನಲ್ಲಿ ಈ ಸೃಷ್ಟಿಗೆ ಬರುವಂತಹ ಆತ್ಮರ ಹೆಸರನ್ನು ಹೇಳುತ್ತಾರೆ. ಶ್ರೀಕೃಷ್ಣ ಮೊದಲನೇ ನಂಬರ್ನ ಸ್ವರ್ಗದ ರಾಜಕುಮಾರ ಆಗಿದ್ದಾರೆ. ನಿಮಗೆ ಗೊತ್ತಿದೆ, ಸ್ವರ್ಗದಲ್ಲಿ ಕೇವಲ ಒಬ್ಬ ರಾಜಕುಮಾರ ಅಷ್ಟೇ ಇರುವುದಿಲ್ಲ, ಸಂಪೂರ್ಣ ರಾಜಧಾನಿ ಇರುತ್ತದೆ. ರಾಜನ ಜೊತೆಗೆ ಪ್ರಜೆಗಳೂ ಕೂಡ ಬೇಕು. ಒಬ್ಬ ಶ್ರೀಕೃಷ್ಣನ ಜೊತೆಗೆ ಇನ್ನೊಬ್ಬ ಶ್ರೀಕೃಷ್ಣ ಕೂಡ ಹುಟ್ಟಬಹುದು. ಈ ರೀತಿ ಆಗುವ ಸಾಧ್ಯತೆ ಇದೆ. ಒಂದು ವೇಳೆ ಸತ್ಯಯುಗದಲ್ಲಿ ಅಷ್ಟರತ್ನಗಳು ಒಟ್ಟಿಗೆ ಬರುತ್ತಾರೆ ಎಂದು ನೀವು ಹೇಳಿದರೂ ಕೂಡ ಅದರಲ್ಲಿ ಶ್ರೀಕೃಷ್ಣ ನಂಬರ್ 1ನಲ್ಲೇ ಬರುತ್ತಾರೆ ತಾನೆ. ಅಷ್ಟರತ್ನಗಳು ಒಟ್ಟಿಗೆ ಬಂದರೂ ಕೂಡ ಶ್ರೀಕೃಷ್ಣನ ಬಗ್ಗೆ ಇಷ್ಟೊಂದು ಗಾಯನವನ್ನು ಏಕೆ ಮಾಡುತ್ತಾರೆ? ಈ ಎಲ್ಲಾ ಮಾತಿನ ಬಗ್ಗೆ ಮುಂದೆ ಹೋದಂತೆ ಪರಮಾತ್ಮ ತಂದೆ ನಿಮಗೆ ತಿಳಿಸುತ್ತಾರೆ, ಹೇಳುತ್ತಾರೆ ತಾನೆ, ಈ ದಿನ ನಿಮಗೆ ನಾನು ಬಹಳಷ್ಟು ರಹಸ್ಯದ ಮಾತನ್ನು ತಿಳಿಸುತ್ತೇನೆ ಎಂದು. ಈ ದಿನ ನಾನು ನಿಮಗೆ ರಹಸ್ಯದ ಮಾತನ್ನು ತಿಳಿಸುತ್ತೇನೆ ಎಂದು ಪರಮಾತ್ಮ ತಂದೆ ಹೇಳುತ್ತಿದ್ದಾರೆ. ಅಂದ ಮೇಲೆ ಕೆಲವೊಂದು ಜ್ಞಾನದ ರಹಸ್ಯ ಇನ್ನೂ ಉಳಿದುಕೊಂಡಿದೆ.
ಇದು ಬಹಳ ಒಳ್ಳೆಯ ಯುಕ್ತಿಯಾಗಿದೆ. ಯಾವ ಮಾತಿನ ಬಗ್ಗೆ ನಿಮಗೆ ಜ್ಞಾನ ಅರ್ಥ ಆಗಿಲ್ಲವೋ ಆ ಮಾತಿನ ಬಗ್ಗೆ ಯಾರಾದರೂ ನಿಮ್ಮನ್ನು ಪ್ರಶ್ನೆ ಕೇಳಿದರೆ ನೀವು ಅವರಿಗೆ ಹೇಳಬೇಕು, ನಮ್ಮ ದೊಡ್ಡ ಸೋದರಿ ನಿಮ್ಮ ಈ ಪ್ರಶ್ನೆಗೆ ಉತ್ತರವನ್ನು ನೀಡುತ್ತಾರೆ ಎಂದು ಹೇಳಬೇಕು. ಅಥವಾ ನೀವು ಈ ರೀತಿ ಹೇಳಬೇಕು, ಪರಮಾತ್ಮ ತಂದೆ ಇನ್ನೂ ನಮಗೆ ಈ ಜ್ಞಾನದ ಮಾತಿನ ಬಗ್ಗೆ ತಿಳಿಸಿಲ್ಲ ಎಂದು ಹೇಳಬೇಕು. ದಿನ ಪ್ರತಿದಿನ ಕಳೆದಂತೆ ಪರಮಾತ್ಮ ತಂದೆ ಬಹಳಷ್ಟು ರಹಸ್ಯದ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಈ ಜ್ಞಾನದ ಮಾತಿನ ಬಗ್ಗೆ ಇನ್ನೂ ಪರಮಾತ್ಮ ತಂದೆ ನಮಗೆ ತಿಳಿಸಿಲ್ಲ, ಅಥವಾ ಈ ಜ್ಞಾನದ ಮಾತಿನ ಬಗ್ಗೆ ನಮ್ಮ ದೊಡ್ಡ ಸೋದರಿ ನಿಮಗೆ ತಿಳಿಸುತ್ತಾರೆ ಎಂದು ಹೇಳಲು ನಿಮಗೆ ನಾಚಿಕೆ ಆಗಬಾರದು. ಇದರಲ್ಲಿ ನಾಚಿಕೆಯ ಮಾತಿಲ್ಲ. ಪರಮಾತ್ಮ ತಂದೆ ಯಾವಾಗ ಬಹಳಷ್ಟು ರಹಸ್ಯದ ಮಾತನ್ನು ತಿಳಿಸುತ್ತಾರೋ ಆ ರಹಸ್ಯದ ಮಾತನ್ನು ಕೇಳಿದಾಗ ನಿಮಗೆ ಬಹಳಷ್ಟು ಖುಷಿಯಾಗುತ್ತದೆ. ಅಂತ್ಯದಲ್ಲಿ ಪುನಃ ಪರಮಾತ್ಮ ತಂದೆ ಒಂದೇ ಒಂದು ಮಾತನ್ನು ಹೇಳುತ್ತಾರೆ, ಮನ್ಮನಾಭವ ಮಧ್ಯಾಜೀಭವ. ಈ ಅಕ್ಷರವನ್ನು ಶಾಸ್ತ್ರದಲ್ಲೂ ಕೂಡ ಬರೆದಿದ್ದಾರೆ. ಶಾಸ್ತ್ರವನ್ನು ನಿರ್ಮಾಣ ಮಾಡುವಂತವರು ಮನ್ಮನಾಭವ ಮತ್ತು ಮಧ್ಯಾಜೀಭವ ಅನ್ನುವ ಶಬ್ದವನ್ನು ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಈ ಮಾತನ್ನು ಕೇಳಿ ನೀವು ಗೊಂದಲಕ್ಕೊಳಗಾಗುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆಗೆ ನಾವು ಮಕ್ಕಳಾಗಿದ್ದೇವೆ ಅಂದ ಮೇಲೆ ತಂದೆಯ ಮೂಲಕ ನಮಗೆ ಬೇಹದ್ದಿನ ಸುಖ ಸಿಕ್ಕಿದೆ. ಈಗ ಈ ಜ್ಞಾನ ಮಾರ್ಗದಲ್ಲಿ ಮನಸಾ ವಾಚಾ ಕರ್ಮಣ ಪವಿತ್ರತೆಯ ಅವಶ್ಯಕತೆ ಇದೆ. ಲಕ್ಷ್ಮೀನಾರಾಯಣರಿಗೆ ತಂದೆಯ ಮೂಲಕ ಆಸ್ತಿ ಸಿಕ್ಕಿತ್ತು. ಇವರು ಮೊದಲನೇ ನಂಬರ್ನಲ್ಲಿ ಇದ್ದಾರೆ. ಲಕ್ಷ್ಮೀನಾರಾಯಣರು ನಂಬರ್ 1 ಆಗಿದ್ದಾರೆ. ನಂಬರ್ 1ನ ರೂಪದಲ್ಲಿ ಲಕ್ಷ್ಮೀನಾರಾಯಣರ ಪೂಜೆ ನಡೆಯುತ್ತದೆ. ಅಂದ ಮೇಲೆ ಸ್ವಯಂ ಅನ್ನು ನೋಡಿಕೊಳ್ಳಿ, ನನ್ನಲ್ಲಿ ಈ ಲಕ್ಷ್ಮೀನಾರಾಯಣರ ಸಮಾನ ಗುಣ ಇದೆ ತಾನೆ? ಈಗ ನಾನು ಗುಣಹೀನ ಆಗಿದ್ದೇನೆ. ಸ್ವಯಂನ ಅವಗುಣದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ನೀವೀಗ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ಅವಶ್ಯವಾಗಿ ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ನಮ್ಮ ಬುದ್ಧಿಯ ಬೀಗವನ್ನು ತೆರೆದಿದ್ದಾರೆ. ಬ್ರಹ್ಮ ಮತ್ತು ವಿಷ್ಣುವಿನ ರಹಸ್ಯವನ್ನು ಪರಮಾತ್ಮ ತಂದೆ ನಮಗೆ ತಿಳಿಸಿದ್ದಾರೆ. ಈ ಬ್ರಹ್ಮ ತಂದೆ ಪತಿತ ಆಗಿದ್ದಾರೆ, ವಿಷ್ಣು ಪಾವನ ಆತ್ಮ ಆಗಿದ್ದಾರೆ. ಸಂಗಮ ಯುಗದಲ್ಲೇ ಪರಮಾತ್ಮ ತಂದೆ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಯಾವಾಗ ಪ್ರಜಾಪಿತ ಬ್ರಹ್ಮ ಈ ಸೃಷ್ಟಿಯಲ್ಲಿ ಇರುತ್ತಾರೋ ಆಗ ಮಕ್ಕಳನ್ನು ದತ್ತು ತೆಗೆದುಕೊಳ್ಳಲಾಗುತ್ತದೆ. ಸತ್ಯಯುಗದಲ್ಲಿ ಪರಮಾತ್ಮ ತಂದೆ ಮಕ್ಕಳಾದ ನಮ್ಮನ್ನು ದತ್ತು ತೆಗೆದುಕೊಳ್ಳುವುದಿಲ್ಲ. ಯಾರಿಗೆ ಮಗ ಇರುವುದಿಲ್ಲವೋ ಅವರು ಪುನಃ ಕಲಿಯುಗದಲ್ಲಿ ಮಗುವನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಪ್ರಜಾಪಿತ ಬ್ರಹ್ಮನಿಗೆ ಅವಶ್ಯವಾಗಿ ಬ್ರಾಹ್ಮಣ ಮಕ್ಕಳೇ ಬೇಕು. ಇಲ್ಲಿರುವಂತಹ ಎಲ್ಲಾ ಮಕ್ಕಳು ಮುಖವಂಶಾವಳಿ ಆಗಿದ್ದೀರಾ. ಜಗತ್ತಿನಲ್ಲಿ ಕುಖವಂಶಾವಳಿಗಳು ಇದ್ದಾರೆ. ಬ್ರಹ್ಮನ ಹೆಸರು ಬಹಳಷ್ಟು ಪ್ರಸಿದ್ಧ ಆಗಿದೆ. ಬ್ರಹ್ಮನ ಸರ್ನೇಮ್ ಕೂಡ ಬೇಹದ್ದಿನ ಸರ್ನೇಮ್ ಆಗಿದೆ. ಎಲ್ಲರೂ ತಿಳಿದುಕೊಂಡಿದ್ದಾರೆ. ಪ್ರಜಾಪಿತ ಬ್ರಹ್ಮ ಆದಿದೇವ ಆಗಿದ್ದಾರೆ. ಇಂಗ್ಲಿಷ್ನಲ್ಲಿ ಪ್ರಜಾಪಿತ ಬ್ರಹ್ಮನಿಗೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಕರೆಯುತ್ತಾರೆ. ಇದು ಬೇಹದ್ದಿನ ಸರ್ನೇಮ್ ಆಗಿದೆ. ಈ ಕಲಿಯುಗಿ ಜಗತ್ತಿನಲ್ಲಿ ಎಲ್ಲರಿಗೂ ಹದ್ದಿನ ಸರ್ನೇಮ್ ಇದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅವಶ್ಯವಾಗಿ ಎಲ್ಲರಿಗೂ ಈ ಮಾತಿನ ಬಗ್ಗೆ ಗೊತ್ತಿರಬೇಕು. ಭಾರತ ಬಹಳ ದೊಡ್ಡ ತೀರ್ಥಸ್ಥಾನ ಆಗಿದೆ. ಭಾರತದಲ್ಲಿ ಬೇಹದ್ದಿನ ತಂದೆ ಬರುತ್ತಾರೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ.
ಸಂಪೂರ್ಣ ಭಾರತದಲ್ಲಿ ಪರಮಾತ್ಮ ತಂದೆ ವಿರಾಜಮಾನ ಆಗಿದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಶಾಸ್ತ್ರದಲ್ಲಿ ಮಗಧ ದೇಶ ಎಂದು ಬರೆದಿದ್ದಾರೆ. ಆದರೆ ಜ್ಞಾನವನ್ನು ಪರಮಾತ್ಮ ತಂದೆ ಎಲ್ಲಿ ನೀಡುತ್ತಾರೆ? ಜ್ಞಾನದ ಶಿಕ್ಷಣವನ್ನು ಪರಮಾತ್ಮ ತಂದೆ ಎಲ್ಲಿ ಕಲಿಸುತ್ತಾರೆ? ಮೌಂಟ್ ಅಬುವಿಗೆ ಎಲ್ಲರೂ ಹೇಗೆ ಬಂದರು? ದಿಲ್ವಾಡ ಮಂದಿರ ಕೂಡ ನಿಮ್ಮ ಸಂಪೂರ್ಣ ನೆನಪಾರ್ಥ ಆಗಿದೆ. ಯಾರು ದಿಲ್ವಾಡ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೋ ಅವರ ಬುದ್ಧಿಯಲ್ಲೂ ಈ ಮಾತಿನ ವಿಚಾರ ಬಂದಿರಬೇಕು ಮತ್ತು ಅವರು ಸ್ವಯಂ ಕುಳಿತು ಇಂತಹ ಮಂದಿರವನ್ನು ನಿರ್ಮಾಣ ಮಾಡಿರಬೇಕು. ಸರಿಯಾದ ಮಾಡೆಲ್ ಅನ್ನು ಯಾರೂ ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದು ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಮಗಧ ದೇಶದಲ್ಲಿ ಬಂದು ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುವುದಿಲ್ಲ. ಅದು ಪಾಕಿಸ್ತಾನ ಆಗಿದೆ, ಇದು ಪಾಕಸ್ಥಾನ ಆಗಿದೆ. ವಾಸ್ತವದಲ್ಲಿ ಪಾಕಸ್ಥಾನ ಎಂದು ಸ್ವರ್ಗಕ್ಕೆ ಕರೆಯಲಾಗುತ್ತದೆ. ಪಾಕ ಮತ್ತು ನಾಪಾಕ ಈ ಎರಡು ಶಬ್ದದ ಆಧಾರದಿಂದ ಸಂಪೂರ್ಣ ನಾಟಕ ಮಾಡಲ್ಪಟ್ಟಿದೆ. ಅಂದರೆ ಸ್ವರ್ಗ ಮತ್ತು ನರಕದ ಆಧಾರದಿಂದ ಸಂಪೂರ್ಣ ನಾಟಕ ಮಾಡಲ್ಪಟ್ಟಿದೆ. ಅಂದ ಮೇಲೆ ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳೇ, ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ, ಆತ್ಮರಾದ ನಾವು ಪರಮಾತ್ಮ ತಂದೆಯನ್ನು ಅಗಲಿ ಬಹಳ ಸಮಯ ಆಗಿದೆ. ಎಷ್ಟು ಸಮಯದ ನಂತರ ಪುನಃ ಪರಮಾತ್ಮ ತಂದೆಗೆ ಸಿಕ್ಕಿದ್ದೀರಾ? ಪುನಃ ಯಾವಾಗ ಪರಮಾತ್ಮ ತಂದೆಗೆ ಸಿಗುತ್ತೀರಾ? ಸದ್ಗುರು ಆದಂತಹ ಪರಮಾತ್ಮ ತಂದೆ ದಲ್ಲಾಳಿಯ ರೂಪದಲ್ಲಿ ಬಂದು ಮಕ್ಕಳ ಜೊತೆಗೆ ಸುಂದರ ಮಿಲನವನ್ನು ಮಾಡುತ್ತಾರೆ. ಜಗತ್ತಿನಲ್ಲಿ ಬಹಳಷ್ಟು ಜನ ಗುರುಗಳಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆಗೆ ಸದ್ಗುರು ಎಂದು ಕರೆಯಲಾಗುತ್ತದೆ. ಸ್ತ್ರೀಗೆ ಯಾವಾಗ ಕಂಕಣವನ್ನು ಕಟ್ಟುತ್ತಾರೋ ಆಗ ಹೇಳುತ್ತಾರೆ, ನಿಮ್ಮ ಪತಿಯೇ ನಿಮಗೆ ಗುರು ಆಗಿದ್ದಾರೆ, ಈಶ್ವರ ಆಗಿದ್ದಾರೆ ಎಂದು. ಆದರೆ ಪತಿ ಮೊಟ್ಟ ಮೊದಲು ಸ್ತ್ರೀಯನ್ನು ನರಕದ ನಿವಾಸಿಯನ್ನಾಗಿ ಮಾಡುತ್ತಾರೆ. ಈ ಸಮಯದ ಜಗತ್ತು ಬಹಳಷ್ಟು ಕೊಳಕು ಜಗತ್ತಾಗಿದೆ. ಈಗ ಮಕ್ಕಳಾದ ನೀವು ಸುಂದರ ಹೂವಾಗಬೇಕು. ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ಪವಿತ್ರತೆಯ ಪಕ್ಕಾ ಕಂಕಣವನ್ನು ಕಟ್ಟುತ್ತಿದ್ದಾರೆ. ಹಾಗೆ ನೋಡಿದರೆ ಶಿವ ಜಯಂತಿಯ ಜೊತೆಗೆ ರಕ್ಷಾಬಂಧನದ ಹಬ್ಬವನ್ನೂ ಕೂಡ ಆಚರಣೆ ಮಾಡಲಾಗುತ್ತದೆ. ಗೀತಾ ಜಯಂತಿಯನ್ನು ಕೂಡ ಶಿವ ಜಯಂತಿಯ ಜೊತೆಗೆ ಆಚರಣೆ ಮಾಡಬೇಕು. ಶ್ರೀಕೃಷ್ಣನ ಜಯಂತಿಯನ್ನು ಸ್ವಲ್ಪ ಲೇಟಾಗಿ ಹೊಸ ಜಗತ್ತಿನಲ್ಲಿ ಆಚರಣೆ ಮಾಡಲಾಗುತ್ತದೆ. ಇನ್ನು ಎಷ್ಟೆಲ್ಲಾ ಹಬ್ಬಗಳಿದೆಯೋ ಎಲ್ಲವೂ ಈ ಸಂಗಮ ಯುಗದ ಹಬ್ಬ ಆಗಿದೆ. ಯಾವಾಗ ರಾಮನವಮಿ ಪ್ರಾರಂಭ ಆಯಿತು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ನೀವೀಗ ಹೇಳುತ್ತೀರಾ, ಹೊಸ ಜಗತ್ತು ಸ್ಥಾಪನೆಯಾಗಿ 1250 ವರ್ಷದ ನಂತರ ರಾಮನವಮಿ ಆಗುತ್ತದೆ, ಅಂದರೆ ರಾಮನ ಜನ್ಮ ಆಗುತ್ತದೆ. ಶಿವ ಜಯಂತಿ, ಕೃಷ್ಣ ಜಯಂತಿ, ರಾಮನ ಜಯಂತಿ ಯಾವಾಗ ಆಗುತ್ತದೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಶಿವ ಜಯಂತಿ, ಕೃಷ್ಣ ಜಯಂತಿ, ರಾಮನ ಜಯಂತಿ ಯಾವಾಗ ಆಗುತ್ತದೆ ಅನ್ನುವ ಮಾತಿನ ಬಗ್ಗೆ ಜಗತ್ತಿನಲ್ಲಿ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಮೂಲಕ ಎಲ್ಲರ ಜಯಂತಿಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ನೀವೀಗ ಕರೆಕ್ಟಾಗಿ ಎಲ್ಲರ ಜಯಂತಿಯ ಬಗ್ಗೆ ತಿಳಿಸಬಹುದು. ಅಂದ ಮೇಲೆ ಇಡೀ ಜಗತ್ತಿನ ಜೀವನದ ಕಥೆಯನ್ನು ನೀವೀಗ ತಿಳಿಸಬಹುದು. ಲಕ್ಷಾಂತರ ವರ್ಷದ ಮಾತಾಗಿದ್ದರೆ ಯಾರು ಈ ಜಗತ್ತಿನ ಕಥೆಯ ಬಗ್ಗೆ ತಿಳಿಸಲು ಸಾಧ್ಯ ಆಗುತ್ತಿರಲಿಲ್ಲ. ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ಬೇಹದ್ದಿನ ಶಿಕ್ಷಣವನ್ನು ಕಲಿಸುತ್ತಾರೆ.
ಈ ಒಂದು ಜನ್ಮದಲ್ಲಿ 21 ಜನ್ಮಕ್ಕೋಸ್ಕರ ಅಪವಿತ್ರ ಆಗುವುದರಿಂದ ನೀವು ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುತ್ತೀರಾ. ಈ ಒಂದು ಜನ್ಮದಲ್ಲಿ ನೀವು ಪವಿತ್ರರಾಗಿ 21 ಜನ್ಮದವರೆಗೂ ನಿಮ್ಮ ಮೇಲೆ ಅತ್ಯಾಚಾರ ಆಗುವುದರಿಂದ ನಿಮ್ಮನ್ನು ನೀವು ರಕ್ಷಣೆ ಮಾಡಿಕೊಳ್ಳುತ್ತೀರಾ. ಈಗ ನೀವು ಪಂಚವಿಕಾರ ಅನ್ನುವ ರಾವಣನ ಪರರಾಜ್ಯದಲ್ಲಿ ಇದ್ದೀರಾ. ಈಗ ನಿಮಗೆ ಸಂಪೂರ್ಣ 84 ಜನ್ಮದ ಸ್ಮೃತಿ ಬಂದಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಬೇಹದ್ದಿನ ಸುಖದ ಆಸ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಮನಸಾ ವಾಚಾ ಕರ್ಮಣ ಅವಶ್ಯವಾಗಿ ಪವಿತ್ರರಾಗಬೇಕು. ಯೋಗ ಬಲದಿಂದ ಒಳ್ಳೆಯ ಸಂಸ್ಕಾರವನ್ನು ಧಾರಣೆ ಮಾಡಿಕೊಳ್ಳಬೇಕು. ಸ್ವಯಂ ಅನ್ನು ಗುಣವಂತ ಆತ್ಮನನ್ನಾಗಿ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಸದಾ ಖುಷಿಯಲ್ಲಿ ಇರುವುದಕ್ಕೋಸ್ಕರ ಪರಮಾತ್ಮ ತಂದೆ ಪ್ರತಿದಿನ ಯಾವ ಜ್ಞಾನದ ರಹಸ್ಯದ ಮಾತನ್ನು ತಿಳಿಸುತ್ತಿದ್ದಾರೋ ಆ ಜ್ಞಾನದ ರಹಸ್ಯದ ಮಾತನ್ನು ಕೇಳಬೇಕು ಮತ್ತು ಅನ್ಯರಿಗೂ ಜ್ಞಾನದ ರಹಸ್ಯದ ಮಾತನ್ನು ತಿಳಿಸಬೇಕು ಎಂದು ಯಾವ ಮಾತಿನಲ್ಲೂ ಗೊಂದಲಕ್ಕೊಳಗಾಗಬಾರದು. ಯುಕ್ತಿಯಿಂದ ಎಲ್ಲರಿಗೂ ಉತ್ತರವನ್ನು ನೀಡಬೇಕು. ಯುಕ್ತಿಯಿಂದ ಉತ್ತರವನ್ನು ನೀಡಲು ನಿಮಗೆ ನಾಚಿಕೆ ಆಗಬಾರದು. ಅಂದರೆ ಈ ಜ್ಞಾನದ ಮಾತಿನ ಬಗ್ಗೆ ನಮ್ಮ ದೊಡ್ಡ ಸೋದರಿ ನಿಮಗೆ ತಿಳಿಸುತ್ತಾರೆ ಎಂದು ಹೇಳಲು ನಿಮಗೆ ನಾಚಿಕೆ ಆಗಬಾರದು. ಅಥವಾ ಪರಮಾತ್ಮ ತಂದೆ ಇನ್ನೂ ಈ ಜ್ಞಾನದ ಮಾತಿನ ಬಗ್ಗೆ ನಮಗೆ ತಿಳಿಸಿಲ್ಲ ಎಂದು ಹೇಳಲು ನಿಮಗೆ ನಾಚಿಕೆ ಆಗಬಾರದು. ಇಂದಿನ ವರದಾನ ಆಗಿದೆ ಸುಖ ಸ್ವರೂಪರಾಗಿ ಪ್ರತಿಯೊಂದು ಆತ್ಮಕ್ಕೂ ಸುಖವನ್ನು ನೀಡುವಂತಹ ಮಾಸ್ಟರ್ ಸುಖದಾತ ಆಗಿ. ಯಾರೆಲ್ಲ ಮಕ್ಕಳು ಸದಾ ಯಥಾರ್ಥ ಕರ್ಮವನ್ನು ಮಾಡುತ್ತಾರೋ ಅವರಿಗೆ ಆ ಕರ್ಮದ ಪ್ರತ್ಯಕ್ಷ ಫಲದ ರೂಪದಲ್ಲಿ ಖುಷಿ ಮತ್ತು ಶಕ್ತಿಯ ಪ್ರಾಪ್ತಿಯಾಗುತ್ತದೆ. ಅವರ ಮನಸ್ಸು ಸದಾ ಖುಷಿಯಲ್ಲಿ ಇರುತ್ತದೆ. ಅವರಿಗೆ ಸಂಕಲ್ಪ ಮಾತ್ರದಲ್ಲೂ ದುಃಖದ ಅನುಭವ ಆಗುವುದಿಲ್ಲ. ಅವರ ಮನಸ್ಸಿನಲ್ಲಿ ಸಂಕಲ್ಪ ಮಾತ್ರದಲ್ಲೂ ದುಃಖದ ಅಲೆ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಸಂಗಮ ಯುಗದ ಬ್ರಾಹ್ಮಣರ ಜೀವನದಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರಲು ಸಾಧ್ಯ ಇಲ್ಲ. ಏಕೆಂದರೆ ಸಂಗಮ ಯುಗದಲ್ಲಿ ನೀವು ಸುಖದಾತ ತಂದೆಗೆ ಮಕ್ಕಳಾಗಿದ್ದೀರಾ. ಇಂತಹ ಸುಖದಾತ ತಂದೆಗೆ ಮಕ್ಕಳಾದಂತಹ ನೀವು ಸ್ವಯಂ ಮಾಸ್ಟರ್ ಸುಖದಾತ ಆಗಿದ್ದೀರಾ. ಅಂದ ಮೇಲೆ ಪ್ರತಿಯೊಂದು ಆತ್ಮಕ್ಕೂ ನೀವು ಸದಾ ಸುಖವನ್ನೇ ನೀಡುತ್ತೀರಾ. ನೀವು ಎಂದೂ ಯಾರಿಗೂ ದುಃಖವನ್ನು ನೀಡಲು ಸಾಧ್ಯ ಇಲ್ಲ ಮತ್ತು ಅನ್ಯರಿಂದ ದುಃಖವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಇಂದಿನ ಶ್ಲೋಗನ್ ಆಗಿದೆ, ಮಾಸ್ಟರ್ ದಾತ ಆಗಿ ಸಹಯೋಗ, ಸ್ನೇಹ ಮತ್ತು ಸಹಾನುಭೂತಿಯನ್ನು ಅನ್ಯರಿಗೆ ನೀಡುವುದೇ ದಯಾಹೃದಯಿ ಆತ್ಮರ ಲಕ್ಷಣ ಆಗಿದೆ. ನಾವೀಗ ದಯಾಹೃದಯಿ ಆತ್ಮರಾಗಬೇಕು. ಮಾಸ್ಟರ್ ದಾತ ಆಗಿ ಅನ್ಯರಿಗೆ ಸಹಯೋಗವನ್ನು ನೀಡಬೇಕು, ಸ್ನೇಹವನ್ನು ನೀಡಬೇಕು ಮತ್ತು ಎಲ್ಲರಿಗೂ ಸಹಾನುಭೂತಿಯನ್ನು ತೋರಿಸಬೇಕು. ಇದೇ ದಯಾಹೃದಯಿ ಆತ್ಮರ ಸಂಕೇತ ಆಗಿದೆ. ಒಳ್ಳೆಯದು. Omshanti.